ಹಾಯ್ ಫ್ರೆಂಡ್ಸ್, ಸೊ ಎಲ್ಲ ಕೆಲಸ ಮುಗಿಸಿ ಇವತ್ತು ಆಲ್ಮೋಸ್ಟ್ ಲಾಗೌಟ್ ಆಗಿ ನಾನು ಆ, ಮನೆ ಕೆಲಸನೂ ಮುಗಿಸ್ಕೊಂಡು ಪಾತ್ರೆನೆಲ್ಲ ಆ್ಯಕ್ಚುಲಿ ಈಗ ತೊಳೆಯೋಕ್ಕೆ ಟೈಮ್ ಸಿಕ್ಕುತ್ತೆ ನನಗೆ. ಯೂಶ್ವಲಿ ಅಮ್ಮ ಇರ್ತಾರಲ್ವ ಜೊತೆಗೆ, ಒಂದೊಂದು ಸತಿ ಅವ್ರ ಪಾತ್ರೆನ ತೊಳೆದು ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಏನೂ ತೊಂದರೆ ಆಗಲ್ಲ ನನಗೆ. ಬೆಳಗ್ಗೆ ಪಾಪ ಅವರು ಲಾಫ್ಟರ್ ಕ್ಲಬ್ಬಿಗೆ ಹೋಗೋ ಮುಂಚೆ ಕೂಡ ಎಲ್ಲ ಕ್ಲೀನ್ ಮಾಡಿಟ್ಬಿಟ್ಟು ಹೊರಟೋಗಿರ್ತಾರೆ. ಸೊ ನಾನು ಎದ್ಬಿಟ್ಟು ಜಸ್ಟು ಮಗುಗೆ ನಮಗೆ ಎಲ್ಲ ತಿಂಡಿ ಮಾಡ್ತೀನಿ. ಅಮ್ಮ ಊರಿಗೆ ಹೋಗಿರೋದ್ರಿಂದ ಈಗ ಸ್ವಲ್ಪ ದಿನ ಆಗೋಯ್ತು, ನನಗೆ ಸೆಲ್ಫ್ ಕೇರ್ ಸ್ಕಿನ್ ಕೇರ್ ಏನೂ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಸೊ ಇವತ್ತು ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಾಗೆಯೇ ನಾನು ಸ್ಕಿನ್ ಕೇರ್ ಮಾಡ್ತಾ ಇರಬೇಕಾದ್ರೆ ನನ್ನ ಸ್ಕಿನ್ ಕೇರ್ ರೂಟೀನ್ ಯಾವ ಥರ ಇದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ತುಂಬ ಸಿಂಪಲ್ ಇದೆ ನನ್ನ ಸ್ಕಿನ್ ಕೇರ್ ರೂಟೀನ್. ನಾನು ನನ್ನ ಫಸ್ಟ್ ವೀಡಿಯೋ ಶಿವರಾತ್ರಿ ವ್ಲಾಗ್ ಅಂತ ಏನು ಹಾಕಿದ್ನೋ ಅದರಲ್ಲೇ ನಿಮ್ಗೆ ಹೇಳಿದ್ದೆ, ನಂದು ತುಂಬಾ ಸೆನ್ಸಿಟಿವ್ ಸ್ಕಿನ್, ಹಾಗೆಯೇ ಆ್ಯಕ್ನಿ ಪ್ರೋನ್ ಕೂಡ. ನೋಡಿ, ನನಗೆ ಪೀರಿಯಡ್ಸ್ ಬರೋ ಮುಂಚೆ ಯಾವಾಗಲೂ ಆ್ಯಕ್ನೆ ಬರುತ್ತೆ. ಸೊ ಅದು ಬಂದು ಬರೋದು ಕಾಮನ್, ಎಲ್ಲ ಟೀನೇಜ್ ಇದ್ದಾಗಿಂದನೂ ಬರುತ್ತೆ. ಬಟ್ ಒಂದು ಪ್ರಾಬ್ಲಮ್ ಏನು ಅಂದರೆ, ಮುಂಚೆ ಸ್ಕಿನ್ ಹೀಲ್ ಆಗಿಬಿಡೋದು ನಮಗೆ, ನಾವು ಟೀನೇಜರ್ಸ್ ಎಲ್ಲ ಇದ್ದಾಗ ಬೇಗ ಬೇಗ ಹೀಲ್ ಆಗಿಬಿಡುತ್ತೆ ಸ್ಕಿನ್. ಬಟ್ ನಾವು ಏಜ್ ಆದಾದಂಗೆಲ್ಲನೂ ಮಾರ್ಕ್ಸ್ ಉಳಿಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ನೋಡಿ, ಇಲ್ಲೆಲ್ಲ ನನಗೆ ಮಾರ್ಕ್ಸ್ ಹಾಗೇ ಇದೆ. ಬಟ್ ಇದು ಆ್ಯಕ್ಚುಲಿ ಇನ್ನೂ ದೊಡ್ಡ ದೊಡ್ಡ ಮಾರ್ಕ್ಸ್ ಇತ್ತು. ಸೊ ಕ್ರಮೇಣ ಸ್ವಲ್ಪ ಕಮ್ಮಿ ಆಗಿದೆ. ನಾನು ಆ್ಯಕ್ಚುಲಿ ಡಾಕ್ಟ್ರ್ ಹತ್ರ ಹೋದಾಗ ನನಗೆ ಡಾಕ್ಟರ್ ರೆಕಮೆಂಡ್ ಮಾಡಿದ್ದು ಇದು ಸೆಟಾಫಿಲ್ ಕ್ರೀಮ್ ಅಂತ. ಇದು ನನಗೆ ತುಂಬಾ ಯೂಸ್ಫುಲ್ ಆಗಿದೆ ಆ್ಯಕ್ಚುಲಿ. ಈ ಕ್ರೀಮ್ ಸೆನ್ಸಿಟಿವ್ ಸ್ಕಿನ್ಗೆ ತುಂಬ ಒಳ್ಳೆಯದು. ಆಮೇಲೆ ಒಂದು ನನಗೆ ನನ್ನ ಡಾಕ್ಟ್ರ್ ಹೇಳ್ಕೊಟ್ಟಿದ್ದೇನಪ್ಪ ಅಂತಂದರೆ, ನೋಡಿ ಇಷ್ಟು ತೊಗೊಂಡಿದ್ದೀನಿ ನಾನು. ನನ್ನ ಡಾಕ್ಟ್ರ್ ನನಗೆ ಹೇಳ್ಕೊಟ್ಟಿದ್ದು ಪರ್ಫ್ಯೂಮ್ ಇರಬಾರ್ದು. ಯಾವುದೇ ನಮ್ಮ ಸ್ಕಿನ್ ಕೇರ್ ಬ್ರ್ಯಾಂಡ್ ಇರಲಿ, ಮಾಯ್ಶ್ಚರೈಸರ್ ಇರಲಿ, ಫೌಂಡೇಶನ್ ಇರಲಿ, ಏನೇ ಇರಲಿ, ಕಾಸ್ಮೆಟಿಕ್ಸ್ ಯಾವುದರಲ್ಲೇ ಆಗಲಿ ಪರ್ಫ್ಯೂಮ್ ಇರಬಾರ್ದು ಸ್ಕಿನ್ನಿಗೆ ಹಚ್ಕೊಳ್ಳೋಂಥ ಇದನ್ನು ಅಂತ ನನಗೆ ಮೇನ್ ಅದನ್ನು ಹೇಳ್ಕೊಟ್ಟಿದ್ದು. ಆಮೇಲೆ ಇವತ್ತು ನಾಳೆ ಮಾರ್ಕೆಟಲ್ಲೆಲ್ಲನೂ I cream ಅಂತ ಡಿಫ್ರೆಂಟಾಗೆಲ್ಲ ಕೊಡ್ತಾರೆ ಅಲ್ವಾ. ಸೊ ನನ್ನ ಡಾಕ್ಟ್ರ್ ನನಗೆ ಹೇಳಿದ್ದು I cream ಅಂತ ಡಿಫ್ರೆಂಟಾಗಿ ಏನೋ ಬೇ ಸಪ್ರೇಟಾಗಿ ಏನೂ ತೊಗೊಳೋದು ಬೇಕಾಗಿಲ್ಲ, ಅದೇ ಏನು ನಮ್ಮ ಹತ್ರ ಮಾಯ್ಶ್ಚರೈಸರ್ ಇರುತ್ತಲ್ವ ಅದನ್ನೇ ಬಳಸ್ಕೊಂಡ್ರೆ ಸಾಕು ಅಂತಲೇ ಹೇಳಿದರು. ಸೊ ನಾನು ಇಲ್ಲಿ ಅದಕ್ಕೆ ಅಂತ ಏನು ಸಪ್ರೇಟ್ I cream ಏನೂ ತೊಗೊಂಡಿಲ್ಲ. ನಾನಿವಾಗ ನಾನು ಥರ್ಟಿ ಪ್ಲಸ್ಸಲ್ಲಿರೋದ್ರಿಂದ ನಮಗೆ ನಮ್ಮ ಸ್ಕಿನ್ ಕೇರ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಸೊ ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಬೇಕು ನನಗೆ ಕ್ರೀಮ್. ಸೊ ಎಲ್ಲ ಈ ಥರ ಒಂದು ಸ್ವಲ್ಪ ಲೈಟಾಗಿ ನಾನು ಒಂದು ಮಸಾಜ್ ಕೊಡ್ತೀನಿ ನನ್ನ ಸ್ಕಿನ್ಗೆ. ನಾವು ನಕ್ಕು ನಕ್ಕು ನಮಗೆ ಲೈಫಲ್ಲಿ ನಮಗೆ ಲಾಫ್ ಲೈನ್ಸ್ ಅಂತ ಬರುತ್ತೆ. ಅಕಸ್ಮಾತಾಗಿ ಯಾರಿಗೇ ಆಗಲಿ ಈ ಥರ ಇಲ್ಲಿ ನಮಗೆ ರಿಂಕಲ್ಸ್ ಬರ್ತಾ ಇದೆ, ಸ್ಟಾರ್ಟ್ ಆಗ್ತಾ ಇದೆ ಅಂತಂದರೆ, ಇಲ್ಲಿ ಅಥವಾ ಇಲ್ಲಿ ಬರ್ತಾ ಇದೆ ಅಂತಂದರೆ, ನೀವು ಒಂದು ಖುಷಿ ಪಡಿ, ಲೈಫಲ್ಲಿ ತುಂಬ ನಕ್ಕಿದ್ದೀರಾ ನೀವು ಅಂತ. ಸೊ ನಿಮ್ಮ ಲೈಫಲ್ಲಿ ನಿಮ್ಮನ್ನ ಯಾರೋ ತುಂಬ ನಗ್ಸಿದ್ದಾರೆ ಅಥವಾ ನೀವು ತುಂಬ ನಕ್ಕಿದ್ದೀರಾ ಅಂತಂದರೆ ನಿಮ್ಮನ್ನು ನೀವು ತುಂಬ ಲಕ್ಕಿ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಎಲ್ರಿಗೂ ಲಾಫ್ ಲೈನ್ಸ್ ಬರಲ್ಲ. ಯೂಶ್ವಲಿ ಕೆಲವರಿಗೆ ಇಲ್ಲಿ ಹಿಂಗೆ ಹಿಂಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂತಂದರೆ ಮೇ ಬಿ ಹೆರಿಡಿಟ್ರಿನೂ ಇರುತ್ತೆ, ಕೆಲವೊಂದು ಸತಿ ತುಂಬ ಗಂಭೀರವಾಗಿ ಮುಖಾನ ಇಟ್ಕೊಂಡು ಇಟ್ಕೊಂಡು ಕೂಡ ಆ ಥರ ಬರೋ ಚಾನ್ಸಸ್ ಇರುತ್ತೆ. ಸೊ ಇನ್ನೊಂದು ಸ್ವಲ್ಪ ಕ್ರೀಮ್ ತೊಗೋತಾ ಇದ್ದೀನಿ ನೆಕ್ಕಿಗೆಲ್ಲ ಅಪ್ಲೈ ಮಾಡ್ಕೊಳ್ಳೋಕ್ಕೆ. ನಾವು ಯಾವಾಗಲೇ ಸ್ಕಿನ್ ಕೇರ್ ಮಾಡ್ಕೋಬೇಕಾದ್ರೂ ನಮ್ಮ ನೆಕ್ನ ನಾವು ನೆಗ್ಲಿಜೆಂಟ್ ಮಾಡಬಾರ್ದು. ಹಾಗೆಯೇ ನಮ್ಮ ಕೈಗಳು ತುಂಬಾ ಕ್ಲೀನ್ ಇರಬೇಕು. ನಾನು ಕಿವಿಗೂ ನಾನು ಮಾಯ್ಶ್ಚರೈಸರ್ ಹಚ್ಕೋತೀನಿ. ಆ್ಯಕ್ಚುಲಿ ಕಿವಿನೇನೆ ಹಚ್ಕೋತೀನಿ ಮಾಯ್ಶ್ಚ ನಂಗೆ ಗೊತ್ತಿಲ್ಲ ಅದು ವರ್ಕ್ ಆಗುತ್ತೋ ಇಲ್ಲ ಅಂತ. ಬಟ್ ನಾವು ಈ ಥರ ಹೆವಿ ಇಯರಿಂಗ್ಸ್ ಎಲ್ಲ ಚಿಕ್ಕವರಿದ್ದಾಗಲಿಂದ ಹಾಕಿ ಹಾಕಿ ಇದು ಕಿವಿದು ಈ ಥರ ಜೋತ್ ಬೀಳೋ ಸಂಭವ ಇರುತ್ತೆ. ಸೊ ಹಾಗಾಗಿ ಅದನ್ನು ಮಾಯ್ಶ್ಚರ್ ಮಾಡಿದಾಗ ಸ್ಕಿನ್ ಸ್ವಲ್ಪ ಟೈಟಾಗಿರುತ್ತೆ ಅನ್ನೋ ನನ್ನ ಫೀಲಿಂಗ್. ಸೊ ಉಳಿದಿದ್ದನ್ನು ನಾನು ಈ ಥರ ನನ್ನ ಬೆರಳುಗಳಿಗೆ, ಈ ಥರ ನನ್ನ ಬ್ರೆಸ್ಟಿಗೆ ಹಚ್ಕೋತೀನಿ. ಯಾಕಂದರೆ ನಾವು ಏಜ್ ಆಗಾಗ್ತಾ ಮೇನ್ ನಮ್ಮ ರಿಂಕಲ್ ಸ್ಟಾರ್ಟ್ ಆಗೋದು ನಮ್ಮ ಕಣ್ಣು ಹತ್ರ, ನಮ್ಮ ಬಾಯಿ ಹತ್ರ, ಆಮೇಲೆ ನಮ್ಮ ಕತ್ತು ಹತ್ರ, ಆಮೇಲೆ ಇಲ್ಲಿ ನಮ್ಮ ಫಿಂಗರ್ಸ್ ಮೇಲೆ ಶೋ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ, ಆ್ಯಕ್ಚುಲಿ ನನ್ನ ಮುಖಕ್ಕೆ ನನ್ನ ಕೈಗೆ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇದೆ. ಮೇ ಬಿ because ಒಂದು ಸತಿ ನಾನು ಬಾಡಿ ಕೇರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದರೆ ಫೇಸ್ ಕೇರ್ ಮೇಲೆ ಮಾಡಲ್ಲ, ಫೇಸ್ ಮೇಲೆ ಮಾಡಿದ್ರೆ ಬಾಡಿ ಮೇಲೆ ಮಾಡಲ್ಲ. ಸೊ ಆ ಥರ ಸ್ವಲ್ಪ ಇಶ್ಯೂಸ್ ಇದೆ. ಸೊ ಅಟ್ಲೀಸ್ಟ್ ಈ ಥರ ಕ್ಯಾಮ್ರಾ ಮುಂದೆ ಬಂದಾಗ ಸ್ವಲ್ಪ ಮಾಡ್ಕೋತೀನಿ ಸ್ಕಿನ್ ಕೇರ್ ಅನ್ನೋ ಒಂದೇನೋ ಸಮಾಧಾನ. ಆಮೇಲೆ ನಾನು ಆ್ಯಕ್ಚುಲಿ ಈ ಓಲೆ ಸಿರಮ್ನ ಟ್ರೈ ಮಾಡ್ತಾ ಇದ್ದೀನಿ ಕೆಲವು ದಿನಗಳಿಂದ. ಇದು ತುಂಬಾ ಚೆನ್ನಾಗಿದೆ, ಓಲೆ ರೆಟಿನಾಲ್ ಕ್ರೀಮ್ ಅಂತ ಹೇಳಿಬಿಟ್ಟು. ಸಾರಿ, ಆ್ಯಕ್ಚುಲಿ ನಾನು ಫಸ್ಟ್ ಪಾರ್ಟ್ ವಿಡಿಯೋದಲ್ಲಿ ನಾನು ಕರೆಕ್ಟಾಗಿ ನೋಡ್ಕೊಳ್ಳಿಲ್ಲ, ಅಲ್ಲಿ ಫಿಲ್ಟರ್ ಬಂದಿತ್ತು. ಸೊ ಇಲ್ಲಿ ಇದು ಇದು ನನ್ನ ನ್ಯಾಚುರಲ್ ಸ್ಕಿನ್, ಇದು ನನ್ನ ನ್ಯಾಚುರಲ್ ಕಲರ್. ಆಮೇಲೆ ಈ ರೆಟಿನಾಲ್ ಸಿರಮ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ನನ್ನ ಸ್ಕಿನ್ನ ಮಾಯ್ಶ್ಚರೈಸ್ ಮಾಡ್ಕೊಂಡಿದ್ದೀನಿ ಫಸ್ಟು ಸೆಟಾಫಿಲ್ ಕ್ರೀಮ್ನ ಹಚ್ಕೊಂಬಿಟ್ಟು. ಸೊ ಇದು ಈ ಥರ ಪಂಪ್ ಬರುತ್ತೆ. ಇದು ಈ ಥರ ಓಪನ್ ಆದ ತಕ್ಷಣವೇ ಇದು ಇದು ಮೇಲೆ ಹಿಂಗೆ ಪ್ರೆಸ್ ಮಾಡಿದ್ರೆ ಇಲ್ಲಿ ನೋಡಿ, ಇದರಿಂದ ಈ ಥರ ಕ್ರೀಮ್ ಬರುತ್ತೆ. ಸೊ ನಾನು ಸಿರಮ್ನ, ಕ್ರೀಮ್ ಕೂಡ ಇದೆ ನನ್ನ ಹತ್ರ, ಬಟ್ ನಾನು ಸ್ವಲ್ಪ ಸಿರಮ್ನ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ನಾನು ಈ ಥರ ಕೈಯಲ್ಲಿ ತೊಗೊಳ್ತೀನಿ, ಡೈರೆಕ್ಟ್ ಸ್ಕಿನ್ ಮೇಲೆ ಹಾಕೊಳ್ಳೋಕ್ಕೆ ಭಯ ನನಗೆ, ಕಣ್ಣಲ್ಲೆಲ್ಲ ಹೋದರೆ ಹೇಗೆ ಅಂತ ಸ್ವಲ್ಪ ಆ ಥರ ಎಲ್ಲ ನನಗೆ ಭಯಗಳೆಲ್ಲ ಇದೆ. ಸ್ವಲ್ಪನೇ ತೊಗೋತೀನಿ, ಜಾಸ್ತಿ ಅಪ್ಲೈ ಮಾಡೋಕ್ಕೆ ಹೋಗಲ್ಲ.
ಸೊ ಇದನ್ನು ನಾನು ನನ್ನ ಕಣ್ಣು ಹತ್ರ ಹಚ್ಚಲ್ಲ ಆ್ಯಕ್ಚುಲಿ, ಬರೀ ನನ್ನ ನೋಸ್ ಮೇಲೆ ಒಂದು ಸ್ವಲ್ಪ, ಹಾಗೆಯೇ ಇಲ್ಲಿ ನನಗೆ ಫೈನ್ ಲೈನ್ಸ್ ಬರ್ತಾ ಇದೆ, ಸೊ ಅಲ್ಲೊಂದು ಸ್ವಲ್ಪ ಹಚ್ತೀನಿ. ನನ್ನ ಚೀಕ್ಸ್ಗೆ ಎಲ್ಲಿ ಎಲ್ಲಿ ನಮಗೆ ರಿಂಕಲ್ಸ್ ಬರೋ ಸಂಭವ ಇರುತ್ತೋ ಅಲ್ಲೆಲ್ಲ ಜಾಸ್ತಿ ಹಚ್ಕೋಬೇಕು ಒಂದು ಸ್ವಲ್ಪ. ಸೊ ಜಸ್ಟ್ ಈ ಥರ ಸ್ವಲ್ಪ ಅಪ್ಲೈ ಮಾಡಿ. ನನ್ನ ಕಣ್ಣು ಮೇಲೆಲ್ಲ ಹಚ್ಚಲ್ಲ, ಜಸ್ಟ್ ಈ ಥರ ಅಪ್ಲೈ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ಫ್ಯಾನ್ ಕೆಳಗಡೆ ಕೂತ್ಕೊಂಡ್ರೆ ಆಗೋಯ್ತು ಇದು. ಈಗಲೇ ನಾನು ಮಾತಾಡ್ತಾ ಮಾತಾಡ್ತಾನೆ ಇದು ಅಬ್ಸರ್ಬ್ ಆಗೇ ಬಿಡುತ್ತೆ ಸ್ಕಿನ್ನಲ್ಲಿ. ಸೊ ನೋಡಿ, ಈ ಥರ ಮಾಡಿ ಎಲ್ಲ ಸ್ಕಿನ್ನಲ್ಲಿ ಅಬ್ಸರ್ಬ್ ಆಗಿದ ನಂತರ ಬಿಡಬೇಕು ಇದನ್ನು ಒಂದು ಐದು ನಿಮಿಷ, ತಾನೇ ಇದಾಗುತ್ತೆ. ಬೇಕಾದರೆ ಕತ್ತಿಗೆ ಇನ್ನೊಂದು ಚೂರು ಇನ್ನೊಂದು ಪಂಪ್ ಪಂಪ್ ಮಾಡಿ ನಾವು ತೊಗೊಂಡು ಹಚ್ಕೋಬೋದು, ಬಟ್ I think ನನಗೆ ಇಷ್ಟು ಸಾಕು. ಸೊ ನಾನು ನನ್ನ ಲಿಪ್ ಕೇರ್ಗೆ ಆ್ಯಕ್ಚುಲಿ ನಾನು ಲೆನೇಜ್ ಅಂತ ಒಂದು ಕ್ರೀಮ್ ಇದೆ, ನೀವು ನೋಡಿರ್ತೀರ ಸುಮಾರು ವೀಡಿಯೋಸಲ್ಲಿ ಲೆನೇಜ್ನ. ಆ್ಯಕ್ಚುಲಿ ಚೆನ್ನಾಗಿದೆ ಅವ್ರ ಬ್ರ್ಯಾಂಡ್, ಸೊ ಅದನ್ನು ಯೂಸ್ ಮಾಡ್ತೀನಿ. ಈ ಥರ ಕಾಣುತ್ತೆ ಇದು ಲೆನೇಜ್ ಅನ್ನೋ ಒಂದು ಇದು. ತುಂಬಾ ಗ್ಲಾಸಿ ಫಿನಿಶ್ ಕೊಡುತ್ತೆ. ಆಮೇಲೆ ಇದು ತುಂಬ ಫ್ಲೇವರ್ಫುಲ್ ಕೂಡ ಇದೆ. ಇದು ಯಾವ ಫ್ಲೇವರ್? ಬೆರಿ ಫ್ರೂಟ್ಸ್ ರೂಜ್ ಅಂತ ಇದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಇದು, ತಿಂದ್ಬಿಡ್ಬೇಕನ್ಸುತ್ತೆ, ಅಷ್ಟೊಂದು ಯಮ್ಮಿ ಸ್ಮೆಲ್ ಇದೆ. ಸೊ ಇಷ್ಟು ನನ್ನ night skin care routine ಆಗಿರುತ್ತೆ. ಇನ್ನು ನಾನು ಹೋಪ್ಫುಲಿ ಯುಗಾದಿ ಟೈಮಲ್ಲಿ ನನ್ನ ಡೇ ಸ್ಕಿನ್ ಕೇರ್ ರೂಟೀನ್ ಹೇಗಿರುತ್ತೆ ಅಂತಂದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಯೂಶ್ವಲಿ ನಾವು ಲ್ಯಾಪ್ಟಾಪ್ ಮುಂದೆ ಕೂತು ಕೆಲಸ ಮಾಡೋದರಿಂದ ನಮ್ಮ ಕಣ್ಣಿಗೆ ತುಂಬ ಸ್ಟ್ರೈನ್ ಆಗುತ್ತೆ. ನಾವು ಈ ಥರ ಕೆಳಗಡೆ ನೋಡಿ ನೋಡಿ ಕೆಲಸ ಮಾಡೋದ್ರಿಂದ ಇಲ್ಲಿ ಒತ್ತಡ ಬಿದ್ದು ನಮಗೆ I think ಈ ಲೈನ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಹೋಪ್ಫುಲಿ ನಾನು ಇನ್ನೂ ಯಾವುದಾದ್ರೂ ಹೊಸ ಪ್ರಾಡಕ್ಟ್ ಏನಾದರೂ ತೊಗೊಂಡ್ರೆ ನಾನು ನಿಮ್ಮ ಮುಂದೆ ಅದನ್ನು ಟ್ರೈ ಮಾಡ್ತೀನಿ. ಸದ್ಯಕ್ಕೆ ನಾನು ಇನ್ನೂ ಯಾವ ಪೇಯ್ಡ್ ಪಾರ್ಟ್ನರ್ಶಿಪ್ಪು ಅಥವಾ ಸ್ಪಾನ್ಸರ್ಡ್ ವಿಡಿಯೋಸ್ನ ನಾನು ಮಾಡ್ತಾ ಇಲ್ಲ, ಇನ್ನು ಹೊಸ ಯೂಟ್ಯೂಬರ್ ಆಗಿರೋದ್ರಿಂದ. ಸದ್ಯಕ್ಕೆ ನನ್ನ ಲೈಫ್ ಸ್ಟೈಲ್ ಏನಿದೆ, ನಾನು ನನ್ನ ಬಗ್ಗೆ, ಆಮೇಲೆ ನಾನು ಯೂಸ್ ಮಾಡ್ತಿರೋ ಪ್ರಾಡಕ್ಟ್ಸ್ ಬಗ್ಗೆ ಅಷ್ಟು ಮಾತ್ರನೇ ಹೇಳ್ತಾ ಇದ್ದೀನಿ. ಸೊ ಇದು ಯಾವುದೂ ಸ್ಪಾನ್ಸರ್ ಮಾಡಿದ್ದಲ್ಲ, ಇದೆಲ್ಲ ನಾನು ದುಡ್ಡು ಕೊಟ್ಟು ನನ್ನ ಪರ್ಸ್ನಲ್ ಯೂಸ್ಗೆ ಅಂತ ತೊಗೊಂಡಿರೋದು. ಆಮೇಲೆ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ಹೇಳ್ತಾ ಇದ್ದೀನಿ. ಆಮೇಲೆ ಇದನ್ನು ಇದು ಈ ಸ್ಕಿನ್ ಕೇರ್ ರೂಟೀನ್ ಎಲ್ರಿಗೂ ವರ್ಕ್ ಆಗುತ್ತೆ ಅಂತ ಕೂಡ ನಾನು ಹೇಳಲ್ಲ.
ಏಕೆಂದರೆ ಎವ್ರಿ ಎಲ್ರದ್ದು ಬೇರೆ ಬೇರೆ ಸ್ಕಿನ್ ಟೈಪ್ ಇರುತ್ತೆ. ಸೊ ಹಾಗಾಗಿ ಅವರಿಗೆ ಸೂಟ್ ಆಗುವಂಥ ಒಂದು ಸ್ಕಿನ್ ಕೇರ್ ರೂಟೀನ ಫಾಲೋ ಮಾಡಬೇಕಾಗತ್ತೆ. ಸೊ ನ ಎಷ್ಟೊಂದು ಸ್ಪೆಂಡ್ ಮಾಡ್ತೀವಿ ದುಡ್ಡು ನಾವು ಅಲ್ಲಿ ಇಲ್ಲಿ ಅಂತ. ಸೊ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟು ಒಂದು ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡಿದ್ರೆ ಆ್ಯಕ್ಚುಲಿ ಅವರೇ ಹೇಳ್ತಾರೆ ನಿಮಗೆ ನಮ್ಗೆ ಏನು ಬೇಕು, ನಮ್ಮ ಸ್ಕಿನ್ನಿಗೆ ಏನು ಬೇಕು ಅಂತ ನಾನು ಅದನ್ನು. ಸೊ ಒಂದು ಸತಿ ನಾವು ಆ್ಯಕ್ಚುಲಿ ನಾನು ಮುಂಚೆ ಹಾಗೆ ಇದು ಮಾಡ್ತಾಯಿದ್ದೆ, ಅಯ್ಯೋ ಫೈವ್ ಹಂಡ್ರೆಡ್ ರುಪೀಸಿಗೆ ನನಗೆ ಆ ಸ್ಕಿನ್ ಕೇರ್ ಪ್ರಾಡಕ್ಟ್ ಬರುತ್ತೆ, ಈ ಪ್ರಾಡಕ್ಟ್ ಬರುತ್ತೆ ಅಂತ. ಆ ಥರ ಎಲ್ಲ ಮಾಡಿ ಅದನ್ನು ಯೂಸ್ ಮಾಡಿ ನೋಡಿ ಈ ಥರ ಟೆಕ್ಸ್ಚರ್ಡ್ ಆಗೋಗ್ಬಿಟ್ಟಿದೆ ನನ್ನ ಸ್ಕಿನ್. ಸೊ ಇದು ಇದನ್ನು ರಿವರ್ಸ್ ಮಾಡ್ಬೋದು ಅಂತ ಹೇಳ್ತಾರೆ, ಬಟ್ ಅದೆಲ್ಲ ಮೈಕ್ರೋಡರ್ಮಾಬ್ರೇಷನ್ ಮಾಡ್ಕೊಳ್ಳೋದು, ಎಕ್ಸ್ಫೋಲಿಯೇಷನ್ ಮಾಡ್ಕೊಳ್ಳೋದು ನನಗೆ ಅಷ್ಟೊಂದು ಬೇಕಾಗಿಲ್ಲ ಅಂತ ನಾನು ಮಾಡಿಸ್ತಾ ಇಲ್ಲ. So I am happy with my skin ಹೇಗಿದೆಯೋ, I am just very happy with it. So ಅದನ್ನು ಜಸ್ಟ್ ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡಿ, ಈ ಮಾರ್ಕ್ಸ್ ಇಲ್ದಂಗೆ ಸ್ವಲ್ಪ ಮೇಂಟೈನ್ ಮಾಡಿದ್ರೆ ನನಗೆ ಅಷ್ಟೇ ನನಗೆ ಒಂದು ಖುಷಿ ಸಿಕ್ಕುತ್ತೆ. ಸೊ ನಮ್ಮ ಸ್ಕಿನ್ನಲ್ಲಿ ನಾವು ಕಂಫರ್ಟೇಬಲ್ ಇದ್ದಾಗಲೇ ನಾವು ಕಾನ್ಫಿಡೆಂಟ್ ಆಗಿರೋಕ್ಕೆ ಸಾಧ್ಯ. ಯಾಕಂದರೆ ನಮಗೆ ಹೆಣ್ಮಕ್ಳಿರೋದ್ರಿಂದ ನಾವು ನಮ್ಮನ್ನು ನಾವು ಹೇಗೆ ಕಂಡಕ್ಟ್ ಮಾಡ್ತೀವಿ, ಹೇಗೆ ನಮ್ಮನ್ನು ನಾವು ಅವ್ರ ಮುಂದೆ ಇಟ್ಕೊಳ್ತೀವಿ, ಎಷ್ಟು ಧೈರ್ಯದಿಂದ ಇರ್ತೀವಿ ಅಥವಾ ಎಷ್ಟು ಕಂಫರ್ಟ್ ಆಗಿದ್ದೀವಿ ನಮ್ಮ ಓನ್ ಬಾಡೀಲಿ, ನಮ್ಮ ಸ್ಕಿನ್ನಲ್ಲಿ ಅಂತ ಅವರು ನಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸೊ ನಾನು ಯಾವುದೇ ಬಟ್ಟೆ ಹಾಕ್ಕೊಂಡಾಗಲೂ ನಾನು ಹೊಟ್ಟೆ ನೋಡ್ಕೊಳ್ಳೋದು, ನನ್ನ ಸ್ಕಿನ್ನ ನೋಡ್ಕೊಳ್ಳೋದು ಎಲ್ಲ ಮಾಡಿದಾಗ ಅವಳು ನನ್ನ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಅಮ್ಮ ಏನು ಮಾಡ್ತಿದ್ದೀಯಾ, you look beautiful ಅಮ್ಮ, you don't worry ಅಮ್ಮ ಅಂತಂದು ಅವಳೇ ಹೇಳ್ತಾ ಇರ್ತಾಳೆ. ಸೊ ಈ ಥರ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಮಕ್ಕಳು ಅದನ್ನೆಲ್ಲನೂ. ಸೊ ಅದನ್ನು ಸ್ವಲ್ಪ ತಲೆಯಲ್ಲಿ ಇಟ್ಕೋಬೇಕು ನಾವು ಯಾವಾಗಲೂ ಮಕ್ಕಳ ಮುಂದೆ ನಾವು ನಮ್ಮ ಒಂದು insecurities ಏನಿರುತ್ತೋ ಅದನ್ನು ಆ್ಯಕ್ಚುಲಿ ಸ್ವಲ್ಪ ಅವಾಯ್ಡ್ ಮಾಡಬೇಕು ತೋರಿಸೋದು ಅಂತ ನನ್ನ ಅಭಿಪ್ರಾಯ. ಬಟ್ ಯಾ, ಎಲ್ರದ್ದು ಅವ್ರವ್ರದ್ದೇ ಅಭಿಪ್ರಾಯ ಇರುತ್ತೆ ಅಂದ್ಕೊಳ್ತೀನಿ. ಸೊ ಇವತ್ತಿಗೆ ನಾನು ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ. Thank you for watching.